ತಮಾಷೆಗೆ ಅವ್ರ ಹತ್ರ ಮಾತಾಡ್ತಾ ಹೇಳ್ತಿದ್ದೆ, ಕೆಲವರು ಬೆರಳು ತೋರಿಸಿ ಹಸ್ತ ನುಂಗೋರನ್ನ ನೋಡಿದೀವಿ, ನೀನು ಇಡಿಯಾಗೆ ನುಂಗ್ಬಿಡ್ತೀಯ ಅವ್ರನ್ನ ಅಂತೇಳಿ. ಅದು ಯಾಕೆ ಹೇಳ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಮೇಲೆ ಪ್ರಭಾವ ಬೀರುವಂತ ಸಾಮರ್ಥ್ಯ ಇರೋದು. ಇಲ್ಲ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೊಳ್ಳೋದೇನು ಸಾಮಾನ್ಯ ಸಂಗತಿನ. ಒಂದ್ಸರಿ ಎಲೆಕ್ಷನ್ ನಿಂತು ಹೆಂಗೋ ಮಾಡಿ ಗೆದ್ದು ಬಿಡ್ಬೋದು, ಎರಡನೇ ಸರಿ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೋಬೇಕು ಅಂತಂದ್ರೆ ಅವ್ರ ಮಿಸ್ ಕಾಲಿಗೂ ವಾಪಸ್ ಫೋನ್ ಹೊಡೆಯೋ ಹೊಡೆದಿದ್ರೆ ಸ್ಪಂದಿಸಿದ್ರೆ ಮಾತ್ರ ಒಳಗ್ ಬಿಟ್ಕೋತಾರೆ, ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿಂದ ಹಂಗೆ ಕಳಿಸ್ಬಿಡ್ತಾರೆ. ಆದ್ರೆ ನೀವು ವೈ ಎ ನಾರಾಯಣ ಸ್ವಾಮಿ ಅವ್ರನ್ನ ಮೂರನೇ ಮೂರು ಸಾರಿ ಶಾಸಕರನ್ನಾಗಿ ಮಾಡಿ ನಾಲ್ಕನೇ ಸಾರಿ ಅದೇ ಪ್ರೀತಿ ವಿಶ್ವಾಸದಿಂದ ಬೆಂಬಲಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರ ನಿಮಗೆ ಸ್ಪಂದಿಸಿದ್ದಾರೆ ಅಂತ ಇದು ಒಂದು ಸಂದೇಶವನ್ನ ಕೊಡುತ್ತೆ. ವೈ ಎ ಅನ್ನೊಂದು ಏನು ಅಂತ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು, you are always Narayana Swamy ಅಂತ ಹೇಳಿ, ಅಂದ್ರೆ ನಿಮಗೆ ಸದಾಕಾಲ ಸ್ಪಂದಿಸುವಂತ. ನಾನು ಎಲ್ಲೆಲ್ಲ ನೋಡಿದ್ದೆ, ಕೆಲವೇ ಜನ ಆ ರೀತಿ ಶಾಸಕರುಗಳು ಹಿಂದ್ಗಡೆ ದಂಡಿರ್ತಿದ್ದದ್ದು ನಾನು ನೋಡಿದ್ದೆ. ಇವರು ಕೂಡ ಶಿಕ್ಷಕರ ದಂಡಿನೊಳಗೇನೆ ಎಲ್ ಎಚ್ ವಿಧಾನಸೌಧ ಅಡ್ಡಾಡೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಈ ಚುನಾವಣೆ ಶಿಕ್ಷಕರ ಬಲ ಮತ್ತು ಹಣಬಲದ ನಡುವಿನ ಚುನಾವಣೆ. ಶಿಕ್ಷಕರ ಬಲ ವೈ ಎ ನಾರಾಯಣ ಸ್ವಾಮಿ ಅವರಿಗಿದೆ. ಕಾಂಗ್ರೆಸ್ ಟಿಕೆಟ್ ಕೊಟ್ಟಿರೋದು ಹಣದ ಬಲ ಇದೆ ಅನ್ನೋ ಕಾರಣಕ್ಕೆ. ಅವರಿಗೆ ಶಿಕ್ಷಕರ ಬಲ ಇದೆ ಅಂತ ಏನು ಟಿಕೆಟ್ ಕೊಟ್ಟಿಲ್ಲ, ಹಣದ ಬಲ ಇದೆ ಅಂತ ಟಿಕೆಟ್ ಕೊಟ್ಟಿದೆ. ನಾರಾಯಣ ಸ್ವಾಮಿಯವರು ನಿಮ್ಮ ಪ್ರತಿನಿಧಿಯಾಗಿ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ನಾವು ಪಾರ್ಟಿ ನಿಮಿತ್ತ ಮಾತ್ರ, ಉಳಿದಿದ್ದೆಲ್ಲ ಅವರು ನಿಮ್ಮ ಪ್ರತಿನಿಧಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಕಳೆದ ಸಾರಿಗಿಂತ ಹೆಚ್ಚಿನ ಬಹುಮತಗಳಿಂದ ಗೆಲ್ಲಿಸ್ಬೇಕು. ಯಾಕೆಂದ್ರೆ ನಮ್ಮ ಜೊತೆಗೆ J D S, J D S ಜೊತೆ ನಾವು ಇಬ್ಬರೂ ಸೇರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದು ಕೂಡ ಗೊತ್ತಾಗಬೇಕು ಅಂದ್ರೆ ಇನ್ನೂ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನೊಂದು ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದೆ. ಮೊದಲನೇ ಸಾರಿಗೂ ಎರಡನೇ ಬಾರಿಗೂ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಶಿಕ್ಷಣ ಕ್ಷೇತ್ರವನ್ನು ಹಳ್ಳ ಹಿಡಿಸೋ ಕೆಲಸ ಮಾಡಿದ್ದಾರೆ. ಇಲ್ಲಿ ಗೊಂದಲಗಳನ್ನು ಹುಟ್ಟು ಹಾಕಿದ್ರೆ ಅದರ ಪರಿಣಾಮ ದಶಕಗಳ ಕಾಲ ಉಳಿಯುತ್ತೆ.
ಶಿಕ್ಷಣದ ಮಹತ್ವವೇ ಗೊತ್ತಿಲ್ಲದೆ ಇರತಕ್ಕಂಥ, ಶಿಕ್ಷಕರ ಬಗ್ಗೆ ಗೌರವ ಇಲ್ಲ ಗೌರವವೇ ಇಲ್ಲದೆ ಇರತಕ್ಕಂಥ, ಮಕ್ಕಳ ಬಗ್ಗೆ ಕಾಳಜಿಯೇ ಇಲ್ಲದೆ ಇರತಕ್ಕಂಥ ಒಂದು ಕೆಟ್ಟ ಶಿಕ್ಷಣ ಸಚಿವರನ್ನ ಹೊಂದಿರೋದು ಈ ಸಂದರ್ಭದ ಒಂದು ದುರ್ದೈವ. ನೋಡಿ, ಐದು ಎಂಟು ಒಂಬತ್ತನೇ ತರಗತಿ ಮಕ್ಕಳಿಗೆ ಏನ್ ನಾಡಗೌಡ್ರೆ, ಅವ್ರಿಗೆ ಪಬ್ಲಿಕ್ ಎಕ್ಸಾಮ್ ಅಂತೆ. ನಿಮ್ಮ ಎಜುಕೇಶನ್ ಮಿನಿಸ್ಟ್ರೇ ಪಬ್ಲಿಕ್ ಎಕ್ಸಾಮ್ ಫೇಸ್ ಮಾಡಿಲ್ಲ. ಐದು ಎಂಟು ಒಂಬತ್ತನೇ ತರಗತಿ ಮಕ್ಕಳಿಗೆ ಪಬ್ಲಿಕ್ ಎಕ್ಸಾಮ್ ಇವಾಗ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಕೇಸ್ ಬಂದಿದೆ. ಈಗ ಅದು ಲಕ್ಷಾಂತರ ಮಕ್ಕಳು, ಅವ್ರ ಪೋಷಕರ ಮನಸ್ಥಿತಿ ಹೆಂಗಿರುತ್ತೆ, ಮಕ್ಕಳ ಮನಸ್ಥಿತಿ ಹೆಂಗಿರುತ್ತೆ, ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ಇನ್ನು ಎಸ್ ಎಲ್ ಸಿ ಮಕ್ಕಳಿಗೆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್. ಈ ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿರಲ್ಲ, ಹಂಗೆ ನಮ್ಮ ಜಿ ಟಿ ದೇವೇಗೌಡರ ಆತ್ಮೀಯ ಮಿತ್ರರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಬನ್ನಿ ಸುರೇಶ್ ಗೌಡ್ರೆ, ಹಂಗೆ ಅವ್ರ ಅವ್ರು ಹೇಳಿ ಇಲ್ಲ ಅಂತ ಹೇಳಿ ಅಂದ್ರೆ ಆ ಅವರು ಊರ್ ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕ್ದಂಗೆ ಯಾವನಯ್ಯ ಕೂಡ ಕೇಳಿದ್ದು ಇಪ್ಪತ್ತು ಪರ್ಸೆಂಟ್ ಗ್ರೇಸ್, ಇಪ್ಪತ್ತು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸು ಅಂದ್ರೆ ಕೊಟ್ಟು ರಿಸಲ್ಟ್ ಅನೌನ್ಸ್ ಆದಮೇಲೆ ಯಾವನಯ್ಯ ಕೂಡ ಕೇಳಿದ್ದು ನಿಮಗೆ, ಇದು ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದವ್ರ ತರ ಅಂತಾನೆ ಕತೆ. ಇದು ಪರಿಸ್ಥಿತಿ ನೋಡಿ. ಶಿಕ್ಷಣ not only state subject, it is state and central concurrency ಬರುವಂಥ ಒಂದು ಸಬ್ಜೆಕ್ಟ್. ಈ ಶಿಕ್ಷಣ ಎನ್ ಇ ಪಿ ಒಂದು ಸದುದ್ದೇಶದಿಂದ, ಅದು ಡಾಕ್ಟರ್ ಕಸ್ತೂರಿ ರಂಗನ್ ಸೈಂಟಿಸ್ಟು ಅವ್ರ ನೇತೃತ್ವದಲ್ಲಿ ದೇಶದ ಒಳಗೆ ಮತ್ತು ದೇಶದ ಹೊರಗೆ ಅಧ್ಯಯನ ನಡೆಸಿ ಲಕ್ಷಾಂತರ ಜನರ ಅಭಿಪ್ರಾಯ ಸಂಗ್ರಹಿಸಿ ಭವಿಷ್ಯದ ಭಾರತ ಹೇಗಿರಬೇಕು, ಭವಿಷ್ಯದ ಭಾರತ ಶಿಕ್ಷಣ ಬಿಟ್ಟು ಕಟ್ಟಕ್ಕಾಗಲ್ಲ, ಶಿಕ್ಷಣದ ಮೂಲಕ ಕಟ್ಟಬೇಕು ಅಂತ ಹೇಳಿ ಎನ್ ಇ ಪಿ ಜಾರಿಗೆ ತಂತು. ಅಂತ ಸ ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವೂ ಅಭಿಪ್ರಾಯ ಕೊಟ್ಟಿದೆ ಎನ್ ಇ ಪಿ ಪರವಾಗಿ. ಅಭಿಪ್ರಾಯ ಕೊಟ್ಟ ನಂತರ ಅನುಷ್ಠಾನಕ್ಕೆ ತಂದ ಮೇಲೆ ಬಿಜೆಪಿ ಸರ್ಕಾರ ತಂದಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರು ನಾವು ಎನ್ ಇ ಪಿ ಜಾರಿಗೆ ತರೋದಿಲ್ಲ, ನಾವು ಎಸ್ ಸಿ ಪಿ ಜಾರಿಗೆ ತರ್ತೀವಿ ಅಂಥೇಳಿ ಅದನ್ನೊಂದು ಗೊಂದಲ ಮಾಡಿಟ್ರು. ತರಕ್ಕಾಗಲ್ಲ ಇವರು, ಇವ್ರ ಅಪ್ಪನೇ ತರಕ್ಕಾಗಲ್ಲ, ಆದರೆ ಅದೊಂದು ಗೊಂದಲ ಮಾಡಿಟ್ರು. ಅಂದ್ರೆ ಇಲ್ಲೂ ರಾಜಕಾರಣ ಮಾಡ್ತಿದ್ದಾರೆ. ನಾವು ಕೇಳಿದ್ವಿ, ಏನು ಕೆಟ್ಟದಿದೆ ಹೇಳ್ರಿ ನೀವು, ಎನ್ ಇ ಪಿನಲ್ಲಿ ವಿದ್ಯಾರ್ಥಿಗಳಿಗೋ ಶಿಕ್ಷಕರಿಗೋ ಕೆಟ್ಟದ ಕೆಡಕಾಗುವಂಥ ಯಾವ ಅಂಶ ಇದೆ ಹೇಳಿ. ಮಾತೃಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಕೊಡಬೇಕು ಅನ್ನೋದೇನಾದ್ರು ನಿಮ್ಗೆ ಅಪತ್ಯ ಆಗಿದೆಯಾ? ಯಾಕೆಂದ್ರೆ ಈ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಒಪ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರೆಯಲ್ಲ, ಬರಲ್ಲ.
ಎಂಬತ್ಮೂರಲ್ಲಿ ತಾನೇ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಸಿ ಎಂ ಆಗಿದ್ದು ಅಲ್ಲ, ಗೆದ್ದಿದ್ದು. ಆ ಗೆದ್ದಾಗ ರಾಮಕೃಷ್ಣ ಹೆಗಡೆ ಅವರು ಇವ್ರನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿದ್ರು ಎಂಬತ್ಮೂರಲ್ಲಿ ಎಂ ಎಲ್ ಎ ಆದಾಗ. ಅವರ ಮೂಗಿನ ಅಡಿಯ ಅಂದ್ರೆ ಅವರೇ ನೇಮಕ ಮಾಡಿದ ಶಿಕ್ಷಣ ಸಚಿವನಿಗೆ ಕನ್ನಡ ಬರಲ್ಲ, ಇನ್ನು ಯಾವ ಸಮಯ ಕನ್ನಡ ಕಾಯ್ತಾರೆ ಇವರು? ಕನ್ನಡ ಕಾವಲು ಅಂದ್ರೆ ಏನು? ನೀವು ಯೋಚನೆ ನೀವೇ ಯೋಚನೆ ಮಾಡಿ. ಅವರೇ ನೇಮಕ, ಅವರಿಗೆ ಅಬ್ಕಾರಿ ಕೊಟ್ಟಿದ್ರೆ ನಾವೇನು ಬೇಜಾರು ಮಾಡ್ಕೊತಿರ್ಲಿಲ್ಲ. ಇನ್ಯಾವ್ದಾರು ಇನ್ಯಾವುದೋ ಖಾತೆ ಕೊಟ್ಟಿದ್ರು ನಾವು ಬೇಜಾರು ಮಾಡ್ಕೊತಿರಲಿಲ್ಲ. ಆದರೆ ಶಿಕ್ಷಣ ಅದು ಕರ್ನಾಟಕದ ಭವಿಷ್ಯ, ಭವಿಷ್ಯದ ಭಾರತವನ್ನು ನಿರ್ಮಾಣ ಮಾಡೋದ್ರಿ ಶಿಕ್ಷಣ ಅಂದ್ರೆ. ಅಲ್ಲಿ ಹುಡುಗಾಟ ಆಡೋಕ್ಕಾಗತ್ತಾ ಶಿಕ್ಷಣ ಕ್ಷೇತ್ರದಲ್ಲಿ? ಹುಡುಗಾಟ ಆಡಿದ್ರೆ ಪೀಳಿಗೆ ಪೀಳಿಗೆಗೆ ಅದರ ಎಫೆಕ್ಟ್ ತಟ್ಟ ತಟ್ಟುತ್ತೆ. ನೀವು ಹೇಳ್ತಿದ್ರಲ್ಲ ನಾಡಗೌಡರು, ಗೋವಿಂದೇಗೌಡರು ಅಂತವ್ರು ಶಿಕ್ಷಣ ಸಚಿವರಾಗಿದ್ದಂಥದ್ದು. ಅಂದ್ರೆ ಇಂಥ ಕ್ಷೇತ್ರವನ್ನ ಅಂಥವ್ರ ಕೈಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹಳ್ಳ ಹಿಡಿದೆ ಇನ್ನೇನಾಗತ್ತೆ ಹೇಳಿ. ಈಗ ಇನ್ನೊಂದೇನು ಅಂದ್ರೆ, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅಂತಾರಲ್ಲ, ಇವ್ರದ್ದು ತೊಗಲಕ್ ರೂಲ್ಸು, ತೊಗಲಕ್ ನೀತಿ. ಅದು ಹೆಂಗೆ ತೊಗಲಕ್ ನೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಿ ಸಿ ಟಿ ವಿ ಹಾಕ್ಲಿ, ಒಳ್ಳೇದು, ಸಿ ಸಿ ಟಿ ವಿ ಹಾಕ್ಲಿ. ಅದರಲ್ಲಿ ಮಕ್ಕಳೇನಾರು ಕಾಪಿ ಹೊಡಿತಾ ಸಿಗಾಕಂಡ್ರೆ ಶಿಕ್ಷೆ ಯಾರಿಗೆ? ಶಿಕ್ಷಕರಿಗೆ ಶಿಕ್ಷೆ. ಈ ನಾವೆಲ್ಲ ಓದ್ತಿರ್ಬೇಕಾದ್ರೆ ಆ ಆ ವಿದ್ಯಾರ್ಥಿನ ಡಿಬಾರ್ ಮಾಡೋರು. ಇವತ್ತು ಆರು ಜನ ಕಾಪಿ ಹೊಡಿಬೇಕಾದ್ರೆ ಸಿಕ್ಕಿದ ವಿದ್ಯಾರ್ಥಿಗಳನ್ನ ಡಿಬಾರ್ ಮಾಡಲಾಗಿದೆ ಅಂತ ಬರ್ತಿತ್ತು. ಆದ್ರೆ ಇವರು ತೊಗಲಕ್ ನೀತಿನಲ್ಲಿ ಶಿಕ್ಷಕರಿಗೆ ಸಸ್ಪೆಂಡ್, ಈ ಮಾಡೋ ಕೆಲಸ ಬಿಟ್ಟು ಇನ್ನೇನೋ ಮಾಡ್ದ ಅಂತ ಅಂತಾರಲ್ಲ, ಇದು ಪರಿಸ್ಥಿತಿ ಇವರು ಮಾಡಿರ್ತಕ್ಕಂಥ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.